ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನೀವು ನೋಡಿದ್ರಿ ಗೋವಾದಲ್ಲಿರುವಂತಹ ಕೆಲವು ದೇವಸ್ಥಾನ ತೋರಿಸಿದ್ದೆ. ಆ ಇವತ್ತು ಗೋವಾದ ಪವಿತ್ರ ಕ್ಷೇತ್ರಗಳಂತ ಹೇಳ್ಬೋದು, ತುಂಬಾ ಪವರ್ಫುಲ್ ಕ್ಷೇತ್ರಗಳಂತ ಹೇಳ್ಬೋದು. ಇದೆಲ್ಲ ಪೋರ್ಚುಗೀಸರ ಕಾಲದಲ್ಲಿದ್ದ ದೇವಸ್ಥಾನಗಳು. ಆ ನಾನು ನಿಮ್ಗೆ ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಕೆಲವು ದೇವಸ್ಥಾನಗಳ ಸ್ಟೋರಿ ಕೂಡ ಹಾಕಿದ್ದೆ. ಮಾಲಸನಾರಾಯಣ ಇರ್ಬೋದು, ಅದರಲ್ಲಿ ಏನ್ ಸ್ಟೋರಿ ಅಂತ. ಹಿಂದಿನ ಕಾಲದಲ್ಲಿ ಅದೇ ಪೋರ್ಚುಗೀಸರು ಬಂದಾಗ ಗೋವಾಕ್ಕೆ ಆ ಟೈಮಲ್ಲಿ ಆ ಹೆದರ್ಕೊಂಡು ದೇವರ ವಿಗ್ರಹನ ತಗೊಂಡು ಹೋಗಿ ಪೋಂಡ ಅಂತ ಆ ಕಡೆ ಕಾಡು ಆಕ್ಚುಲಿ ಮೊದ್ಲು ಇದ್ದಿದ್ದು, ಅಲ್ಲಿ ಎಲ್ಲ ಹಿಡ್ಕೊಂಡು ಹೋಗಿ ಆ ಅಡಗಿಸಿ ಇಟ್ಟು ಅಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಸೊ ಈ ತರ ಎಲ್ಲ ಆ ಆಗಿದೆ. ಇದು ಆಕ್ಚುಲಿ ಕೊಂಕಣಿಯವರ ದೇವಸ್ಥಾನ. ಕೊಂಕಣಿಯವರು ಅಂದ್ರೆ ನಮ್ಮ ಕಡೆ ಕೊಂಕಣಿ ಇರ್ತಾರಲ್ಲ, ಅಂದ್ರೆ ಜಿ ಎಸ್ ಪಿ ಅವರು. ಸೊ ಅವರ ಕುಲದೇವರು ಇರುವಂತದ್ದು ಆ, ಗೋವಾದಲ್ಲಿ. ಸೊ ಅವರಲ್ಲಿ ಅರ್ಧದಷ್ಟು ಜನಗಳು ನಮ್ ಕಡೆ ಯಾಕಿದ್ದಾರೆ ಅಂದ್ರೆ ಅವರು ಪೋರ್ಚುಗೀಸರ ಕಾಲದಲ್ಲಿ ಹೆದ್ರಿ ನಮ್ಮ ಕಡೆ ಓಡಿ ಬಂದವರು. ಹಾಗಾಗಿ ನಮ್ಮ ಕಡೆ ಕೊಂಕಣಿಯವರು ಜಾಸ್ತಿ ಇದ್ದಾರೆ. ಅವರ ಕುಲದೇವರನ್ನ ಅವರು ಇಲ್ಲಿಂದ ವರ್ಷಕ್ಕೊಮ್ಮೆ ನವರಾತ್ರಿ ಟೈಮಲ್ಲಿ ಆಗ್ಲಿ ಯಾವ್ದು ವಿಶೇಷ ಟೈಮಲ್ಲಿ ಹೋಗಿ ಆ ದರ್ಶನ ಮಾಡ್ಕೊಂಡು ಬರ್ತಾರೆ. ಸೊ ನಾನಿವಾಗ ನಿಮ್ಗೆ ತೋರಿಸ್ತೀನಿ ಕೊಂಕಣಿ ಅವರ ಕುಲದೇವರು ಇರುವಂತಹ ಪ್ಲೇಸ್ಗಳು. ಇದು ಗೋವಾದ ಪವಿತ್ರ ಕ್ಷೇತ್ರ ಅಂತ ಹೇಳ್ಬೋದು. ಕಾಮಾಕ್ಷಿ ಟೆಂಪಲ್ ಗೋವಾದಲ್ಲಿ ತುಂಬಾನೇ ಪವರ್ಫುಲ್ ದೇವರಂತ ಹೇಳ್ಬೋದು. ಎಲ್ಲಾ ದೇವಸ್ಥಾನಗಳಿಗಿಂತಲೂ ಆ ತುಂಬಾ ಪವರ್ಫುಲ್ ಆಗಿರುವಂತದ್ದು ಕಾಮಾಕ್ಷಿ ಟೆಂಪಲ್. ಹಾಗೇನೆ ಮಹಾಲಾಸ ಟೆಂಪಲ್, ಅಲ್ಲೂ ಕೂಡ ಹೋಗಿದ್ದೆ. ಹಾಗೆ ರಾಮನಾಥಿ ಟೆಂಪಲ್, ಹಾಗೆ ಶಾಂತದುರ್ಗ ಟೆಂಪಲ್. ಇಷ್ಟು ಟೆಂಪಲ್ಗೆ ನಾನು ಎರಡು ದಿನದಲ್ಲಿ ಹೋಗಿದ್ದೆ. ಗೋವಾದಲ್ಲಿ ಟೆಂಪಲ್ ನೋಡ್ಲಿಕ್ಕೆ ಎರಡು ದಿನ ಅಲ್ಲ, ಮೂರ್ನಾಲ್ಕು ದಿನ ಇದ್ರೂ ಸಾಕಾಗ್ಲಿಕ್ಕಿಲ್ಲ, ಅಷ್ಟು ಟೆಂಪಲ್ಸ್ ಇದೆ. ತುಂಬಾ ಪವಿತ್ರವಾದ ಟೆಂಪಲ್ಸ್ಗಳು. ಸೊ ಈ ದೇವಸ್ಥಾನಗಳು ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿದೆ, ತುಂಬಾ ದೊಡ್ಡದಿದೆ, ತುಂಬಾ ವಿಶಾಲವಾದ ದೇವಸ್ಥಾನಗಳು. ಅಲ್ಲಿ ಮಕರೋತ್ಸವ ಅಂತ ಒಂದು ನವರಾತ್ರಿ ಟೈಮಲ್ಲಿ ನಡೀತದೆ. ಸೊ ಅದ್ ನೋಡ್ಲಿಕ್ಕಂತೂ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚಂದ ಇರ್ತದೆ. ನಾನಿವತ್ತು ನಿಮ್ಗೆ ಅದನ್ನ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ಬನ್ನಿ ನಾವೀಗ ಮಹಾಲಸ ನಾರಾಯಣಿ ಟೆಂಪಲ್ಗೆ ಹೋಗುವ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕೊಂಕಣಿಸವರ ಮನೆ ಹೆಸರು ಹೆಚ್ಚಿನವ್ರ ಮನೆಯಲ್ಲಿ ಮಹಾಲಸ ಮಹಾಲಸ ನಿಲಯ ಅಂತ ಹಾಕಿರ್ತಾರೆ. ಅದನ್ನ ನೋಡಿ ನಾನು ಅನ್ಕೊಳ್ತಾ ಇದ್ದೆ ಇದ್ಯಾವ ದೇವರಪ್ಪ ಅಂತ. ಹಾಗೆ ನಿಮ್ಗೂ ಕೂಡ ಅದೇ ಕ್ವಶನ್ ಬಂದಿರುತ್ತೆ. ಸೊ ಇದು ಗೋವಾದಲ್ಲಿರುವಂತಹ ಮಹಾಲಸ ನಾರಾಯಣಿ ಟೆಂಪಲ್, ಕೊಂಕಣಿಯವರ ಕುಲದೇವರು. ಕೊಂಕಣಿಯವರ ಕುಲದೇವರು ಅಂದ್ರೆ ಎಲ್ಲರದು ಇದೇ ದೇವಸ್ಥಾನ ಅಲ್ಲ, ಆ ಕೆಲವ್ರದ್ದು ಒಂದೊಂದು ಗೋತ್ರದವ್ರದ್ದು ಒಂದೊಂದು ಇರ್ತದಲ್ಲ, ಆ ತರ ಎಲ್ಲ ಇರ್ತದೆ. ಹಾಗೆ ಇಲ್ಲಿ ತುಂಬಾ ದೇವಸ್ಥಾನಗಳಿವೆ. ನೀವು ನೋಡ್ಬೋದು ಎಷ್ಟು ದೊಡ್ಡ ದೇವಸ್ಥಾನ ಅಂತ. ಲಾಸ್ಟ್ ಟೈಮ್ ನಿಮಗೆ ಹಗ್ಲಿಗೆ ತೋರಿಸಿದೀನಿ ಯಾವ ತರ ಇದೆ ದೇವಸ್ಥಾನ ಅಂತ, ಸ್ಟೋರಿ ಕೂಡ ಹೇಳಿದೀನಿ ದೇವಸ್ಥಾನದ್ದು. ಸೊ ನವರಾತ್ರಿಯಲ್ಲಿ ಇಲ್ಲಿ ಹರಕತೆ ಆಗ್ತಾ ಇರ್ತದೆ, ಹಾಗೆ ಮಕರೋತ್ಸವ ನಡೀತದೆ. ತುಂಬಾ ಎರಡು ಕಣ್ಣು ಸಾಕಾಗೋದಿಲ್ಲ, ತುಂಬಾ ಲೇಟ್ ಆಗುತ್ತೆ ಮಾತ್ರ, ಒಂಬತ್ತುವರೆ ಮೇಲೆ ಸ್ಟಾರ್ಟ್ ಆಗುವಂತದ್ದು. ದೇವಸ್ಥಾನ ಇರೋದು ಸೌತ್ ಗೋವಾದಲ್ಲಿ, ನಾವಿರೋದು ನಾರ್ತ್ ಗೋವಾದಲ್ಲಿ. ಸೊ ನಮಗೆ ಮೂವತ್ತಾರು ಕಿಲೋಮೀಟರ್ ಆಯ್ತು, ಒಂದ್ ಗಂಟೆ ಬೇಕು ಹಬ್ಬಬ್ಬ ಅಂದ್ರೆ.
ಈ ದೇವಸ್ಥಾನಕ್ಕೆ ಬರ್ಲಿಕ್ಕೆ. ದೇವಸ್ಥಾನದ ಒಳಗೆ ಹೋದ ತಕ್ಷಣ ನಮ್ಗೆ ಫಸ್ಟ್ ನಮ್ಗೆ ದೊಡ್ಡ ಹಾಲ್ ಸಿಕ್ಕದೆ, ಸಭಾಂಗಣ. ಇದು ನೀವು ಹಂಪೆ ಇರ್ಬೋದು, ಯಾವುದೇ ಶಿಲ್ಪಕಲೆ ಇರುವಂತಹ ಹಳೆ ದೇವಸ್ಥಾನಗಳಲ್ಲಿ ನೀವು ನೋಡಿರ್ತೀರಾ ಹೊರಗೆ ಸಭಾಂಗಣ ಇರೋದು. ಸೊ ಅಲ್ಲಿ ಎಲ್ಲ ಚೇರೆಲ್ಲ ಹಾಕಿರ್ತಾರೆ, ಏನೇ ಫಂಕ್ಷನ್ ನಡೆದ್ರು ಅಲ್ಲೇ ನಡೀತದೆ. ಸೊ ಅಲ್ಲಿಂದ ಒಳಗೆ ಬಂದ್ರೆ ಈ ತರ ಹಾಲ್ ಸಿಕ್ಕದೆ. ಇದು ನಾವು ಪ್ರಾರ್ಥನೆ ಮಾಡುವಂತಹ ಪ್ಲೇಸು. ನಮ್ಗೆ ಮಕರೋತ್ಸವ ನೋಡ್ಲಿಕ್ಕೆ ಸಿಕ್ಕಿಲ್ಲ, ಇದು ಬೇರೆಯವರು ಹಾಕಿರುವಂತದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾವು ನಮ್ಮ ಕಣ್ಣಾರೆ ನೋಡಿದ್ದು ಮಕರೋತ್ಸವನ ಕಾಮಾಕ್ಷಿ ಟೆಂಪಲ್ ಅಲ್ಲಿ, ನೀವು ಮುಂದೆ ತೋರಿಸ್ತೀನಿ ನೋಡಿ. ರಾತ್ರಿ ಒಂಬತ್ತುವರೆ ಮೇಲೆ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಟೈಮಿಂಗ್ಸ್ ಇರ್ತದೆ. ಇಲ್ಲಿ ಒಂಬತ್ತುವರೆಗೆ ಕರೆಕ್ಟ್ ಆಗಿ ಮಕರೋತ್ಸವ ನಡೀತದೆ. ಹಾಗೆ ಮಾಲಾಸ ನಾರಾಯಣಿ ದೇವಸ್ಥಾನದಲ್ಲಿ ನೀವು ಇಲ್ಲಿ ನೋಡ್ಬೋದು, ಸಾಂತೇರಿ ದೇವರ ದೇವಸ್ಥಾನ ಕೂಡ ಸಪರೇಟ್ ಆಗಿದೆ. ದೇವಸ್ಥಾನದ ಹೊರಗಡೆ ಹೂ ಹಣ್ಣನ್ನು ಮಾರ್ತಾ ಇದ್ರು. ಹೂ ಹಣ್ಣು ತಗೊಂಡು ನಾವಿವಾಗ ಬಂದಿದ್ದೀವಿ ಶಾಂತದುರ್ಗ ಟೆಂಪಲ್. ಗೋವಾದ ತುಂಬಾ ಫೇಮಸ್ ಟೆಂಪಲ್ ಅಂತಲೂ ಹೇಳ್ಬೋದು ಇದು. ಎಲ್ಲ ದೇವಸ್ಥಾನದ ಎದುರು ಕೂಡ ಪುಷ್ಕರಣಿ ಇದೆ. ಇದು ಕೂಡ ಕೊಂಕಣಿಯವರ ಕುಲದೇವರು. ಕೊಂಕಣಿಯವರಂದ್ರೆ ಎಲ್ಲರದೂ ಇದೆ ಅಲ್ಲ, ಕೊಂಕಣಿಯವರಲ್ಲಿ ಅವರ ಗಂಡನ ಮನೆ ಒಂದು ದೇವಸ್ಥಾನ ಆದ್ರೆ ತಾಯಿ ಮನೆಯವ್ರದ್ದು ಇನ್ನೊಂದು ದೇವಸ್ಥಾನ ಇರ್ತದೆ, ಮಾವನ ಮನೆಯವ್ರದ್ದು ಇನ್ನೊಂದು ದೇವಸ್ಥಾನ ಇರ್ತದೆ, ಅತ್ತೆ ಮನೆಯವ್ರದ್ದು ಇನ್ನೊಂದು ದೇವಸ್ಥಾನ ಇರ್ತದೆ, ಆ ಥರ ಎಲ್ಲ ಇರ್ತದೆ. ಆದ್ರೆ ಮದುವೆ ಆದ್ಮೇಲೆ ಅವರ ಗಂಡನ ಮನೆಯವ್ರದ್ದು ಕುಲದೇವರಾಗಿರ್ತದೆ. ನಾನೀಗ ಇದ್ದೇನೆ ಶಾಂತದುರ್ಗ ಟೆಂಪಲ್. ಎಷ್ಟು ದೊಡ್ಡದು, ಎಲ್ಲ ಟೆಂಪಲ್ ಅಷ್ಟೇ ತುಂಬಾ ದೊಡ್ಡದು. ಈ ಟೆಂಪಲ್ ಮಾಮೂಲಿ ನಾನು ಬೇರೆ ದಿನ ಹೋದಾಗ ತೋರಿಸಿದ್ದೀನಿ. ಆ ವಿಡಿಯೋ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಲಿಂಕನ್ನು. ಒಂದು ವರ್ಷ ಹಿಂದೆ ಬಂದಿದ್ದೆ. ನೀವು ದೇವಸ್ಥಾನ ಒಳಗೆ ಹೋದರೆ ಈ ಥರ ಇರ್ತದೆ. ದೇವಸ್ಥಾನ ಒಳಗೆ ಫುಲ್ ಲೈಟಿಂಗ್ಸ್ ಇರ್ತದೆ, ಮತ್ತೆ ಹರಿಕತೆ ಆಗ್ತಾ ಇರ್ತದೆ ನವರಾತ್ರಿ ಟೈಮಲ್ಲಿ. ಮಕರೋತ್ಸವ ಅಂತೂ ಎಲ್ಲ ದೇವಸ್ಥಾನದಲ್ಲಿ ಇರ್ತದೆ. ಇಲ್ಲಿ ಹನ್ನೊಂದುವರೆಗೆ ಶುರುವಾಗೋದಂತೆ ಆ ಮಕರೋತ್ಸವ. ಹಾಗೆ ತುಂಬಾ ಲೇಟು, ಸೊ ನಮ್ಗೆ ಇಲ್ಲಿ ಕೂಡ ಸಿಕ್ಲಿಲ್ಲ ಮಕರೋತ್ಸವ ನೋಡ್ಲಿಕ್ಕೆ. ತುಂಬಾ ಚೆನ್ನಾಗಿತ್ತು ನೋಡಿ, ಜೋಕಾಲಿಯಲ್ಲಿ ದೇವರನ್ನ ಹೇಗೆ ಕೂರಿಸಿದ್ದಾರೆ ಅಂತ ಎಲ್ಲ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವು ಕಾಮಾಕ್ಷಿ ಟೆಂಪಲ್ ಅಲ್ಲಿ ನೋಡಿದ್ವಿ.
पाणी असतं का नाही, त्यावेळेला ही भावना निर्माण होत नाही. ज्या वेळेला सगळे इंद्रिय शिथिल होतात ना, त्यावेळेला हा इकडे वळतो. एक गोष्ट सांगू का, तुम्ही पहा माता.
ನೀವಿಲ್ಲಿ ಶಾಂತದುರ್ಗೆಯ ದರ್ಶನ ಮಾಡ್ಬೋದು. ಇಲ್ಲಿ ಒಂಬತ್ತು ದಿನ ಒಂಬತ್ತರ ಅಲಂಕಾರ ಮಾಡ್ತಾರೆ. ಜೋಕಾಲಿಯಲ್ಲಿ ಕೂತ್ಕೊಂಡು ಅದು ತೂಗುದ್ ನೋಡೋದೇ ಚಂದ. ಇಲ್ಲಿ ನಮ್ಗೆ ಮಕರೋತ್ಸವ ನೋಡ್ಲಿಕ್ಕೆ ಸಿಕ್ಕಿಲ್ಲ, ಯಾಕಂದ್ರೆ ಹನ್ನೊಂದುವರೆಗೆ ನೈಟ್ ಇದ್ದದ್ದು. ನಮ್ಗೆ ತುಂಬಾ ದೂರ ಇದ್ರಿಂದ ನಾವು ಬೇರೆ ಯಾವ ದೇವಸ್ಥಾನ ಸಿಕ್ಬೋದು ಅಂತ ನಾವು ಬೇರೆ ದೇವಸ್ಥಾನ ಹುಡ್ಕೊಂಡು ಹೋದ್ವಿ ಮಕರೋತ್ಸವ ನೋಡ್ಲಿಕ್ಕೆ. ದೇವಸ್ಥಾನ ಗರ್ಭಗುಡಿಯಿಂದ ಈ ಕಡೆ ಬಂದ್ರೆ ಇಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು ಗಣೇಶಂದು.
ದೇವರ ದರ್ಶನ ಮುಗಿಸ್ಕೊಂಡು ನಾವ್ ಈ ಕಡೆ ಬಂದ್ರೆ ಇಲ್ಲಿ ಆ, ಮಹಾಪ್ರಸಾದ ಕೂಡ ಇತ್ತು, ಊಟ ಕೂಡ ಇತ್ತು. ನಾವ್ ಇಲ್ಲೇ ಊಟ ಮಾಡಿದ್ವಿ. ಊಟಕ್ಕೆ ಮಾತ್ರ ಎಲ್ಲಿ ಹೋದ್ರು ಪೂರಿ ಮತ್ತೆ ಸಾಗು ಇರ್ತಾ ಇತ್ತು. ಆ, ಇಲ್ಲಿ ಊಟ ಇತ್ತು ನಮ್ಗೆ. ಕೆಲವು ಕಡೆ ಊಟ ಇರ್ತಿರ್ಲಿಲ್ಲ, ಆ, ಚಿತ್ರಾನ್ನ ಇರ್ತಾ ಇತ್ತು. ಒಂದೊಂದ್ ದೇವಸ್ಥಾನದಲ್ಲಿ ಒಂದೊಂದ್ ತರ ಇತ್ತು. ನಾವು ನೆಕ್ಸ್ಟ್ ಬಂದ್ವಿ ರಾಮನಾಥಿ ಟೆಂಪಲ್. ಇದು ಕೂಡ ಅಷ್ಟೇ ತುಂಬಾ ದೊಡ್ಡ ಟೆಂಪಲ್, ಆ ತುಂಬಾ ದೊಡ್ಡ ಸರೌಂಡಿಂಗ್ ಅಷ್ಟೇ, ಬಿಲ್ಡಿಂಗ್ಗಳು ಅಷ್ಟೇ ತುಂಬಾ ದೊಡ್ಡದು. ನಾವು ಫಸ್ಟ್ ಟೈಮ್ ಬಂದಿದ್ದು ಈ ದೇವಸ್ಥಾನಕ್ಕೆ. ನೀವೀಗ ರಾಮನಾಥಿ ದೇವರ ದರ್ಶನ ಮಾಡ್ಬೋದು, ನೋಡ್ಬೋದು ನೀವು ಹೇಗಿದೆ ಅಂತ ದೇವರು. ನೀವು ಇಲ್ಲೂ ಕೂಡ ನೋಡ್ಬೋದು, ಆ ಜೋಕಾಲೆಲ್ಲ ರೆಡಿ ಆಗಿದೆ, ದೇವಿಯನ್ನು ಕೂರಿಸಿದ್ದಾರೆ, ಹರಿಕತೆ ಕೂಡ ಆಗ್ತಾ ಇದೆ. ಎಲ್ಲ ದೇವಸ್ಥಾನದಲ್ಲೂ ಕೂಡ ಒಂದೊಂದ್ ತರ ಅಲಂಕಾರಗಳನ್ನು ಮಾಡಿರ್ತಾರೆ. ಪ್ರತಿದಿನ ಒಂಬತ್ತು ದಿನ ಒಂಬತ್ತು ಅಲಂಕಾರ ಇರುತ್ತೆ ನೋಡ್ಲಿಕ್ಕೆ ಎಲ್ಲಾ ದೇವಸ್ಥಾನದಲ್ಲೂ ಕೂಡ. ಸೊ ಅಲ್ಲೇ ಈ ಕಡೆ ಬಂದ್ರೆ ಶಾಂತದುರ್ಗ ದೇವ್ರದ್ದು ಸನ್ನಿಧಿ ಕೂಡ ಇತ್ತು.
आणि जी जीपीएसची काकू असते ती फिरवते गोल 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 गोल.
ಯುವಾನ್ ಹೋಗ್ಬೇಡ, ಮಳೆ ಬರ್ತಾ ಉಂಟು. ನಾವಿವತ್ ಬಂದ್ವಿ ಕಾಮಾಕ್ಷಿ ಟೆಂಪಲ್. ನಿನ್ನೆ ಎಲ್ಲಾ ಕಡೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ, ಸೊ ನೆಕ್ಸ್ಟ್ ದಿನ ಬಂದ್ವಿ ನಾವು. ವಾವ್, ಇಲ್ಲಿ ಬರ್ಬೇಕಾದ್ರೆ ಮಕರೋತ್ಸವ ನಡೀತಾ ಇತ್ತು, ಮೈ ಜುಮ್ ಅನಿಸ್ತಾ ಇತ್ತು, ತುಂಬಾನೇ ಖುಷಿ ಆಗ್ತಾ ಇತ್ತು. ನೀವು ನೋಡ್ಬೋದು. ನೀವ್ ನೋಡ್ಬೋದು ಎಷ್ಟು ರಶ್ ಇದೆ ಅಂದ್ರೆ ದೇವಸ್ಥಾನ ಒಳಗಡೆ ಹೋಗಕ್ ಜಾಗ ಇಲ್ಲ, ನಾವು ಹೊರಗಡೆಯಿಂದಾನೇ ನೋಡ್ತಾ ಇದೀವಿ. ಒಂದೊಂದ್ ಸೆಕೆಂಡಿಗೆ ಒಂದೊಂದು ಆರತಿ ಮಾಡ್ತಿದ್ದಾರೆ. ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಅನ್ಸುತ್ತೆ. ಒಂದೊಂದ್ ಸೆಕೆಂಡಿಗೆ ಒಂದೊಂದು ಆರತಿ, ಆದ್ರೆ ಎಷ್ಟು ಆರತಿ ಮಾಡಿರ್ಬೋದು. ಮೈ ಜುಮ್ ಅನ್ಸೋದಂತೂ ನಿಜ. ಎಷ್ಟ್ ಚೆನ್ನಾಗಿತ್ತು ಗೊತ್ತಾ ದೇವರು ಜೋಕಾಲಲ್ಲಿ ತೂಗೋದು. ನಮ್ಗಂತೂ ಕರ್ನಾಟಕದವರಿಗೆ ಇಲ್ಲಿ ಬಂದಾಗ ವಿಭಿನ್ನವಾದ ಆಚರಣೆ ನೋಡಿ ತುಂಬಾನೇ ಖುಷಿ ಆಯ್ತು, ತುಂಬಾನೇ ರೋಮಾಂಚನ ಕೂಡ ಆಯ್ತು. ನಮ್ಗಂತೂ ನಿನ್ನೆ ನೋಡಕ್ಕಾಗಿಲ್ಲ ಅಂತ ತುಂಬಾನೇ ಡಿಸಪಾಯಿಂಟ್ ಆಯ್ತು. ಇನ್ನು ಟೈಮ್ ಇದೆಯಲ್ಲ ಅಂತ ಇನ್ನೊಂದ್ ದೇವಸ್ಥಾನಕ್ಕೆ ಹೋದ್ವಿ, ಇನ್ನು ಟೈಮ್ ಇದೆ ಅಂತ ಇನ್ನೊಂದ್ ದೇವಸ್ಥಾನಕ್ಕೆ ಹೋದ್ವಿ. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಟೈಮಿಂಗ್ಸ್ ಇರೋದ್ರಿಂದ ಒಂದ್ ಕಡೆ ಹೋದಾಗ ಅಲ್ಲಿ ಮುಗ್ದಾಗಿತ್ತು, ಆ ತರ ಎಲ್ಲ ಆಯ್ತು. ಮತ್ ಮತ್ತೆ ಮಿಸ್ ಆಗ್ಬಾರ್ದು ಅಂತ ಇವತ್ ಮತ್ತೆ ಬಂದಿದ್ದು. ವಾವ್, ಸಾರ್ಥಕ ಆಯ್ತು. ದೇವರಿಗೆ ಒಂದೊಂದೇ ಆರತಿ ಆದಾಗ ಇಲ್ಲಿ ಬರ್ತಾ ಇತ್ತು ನೋಡಿ, ಎಷ್ಟು ಆರತಿ ಇಟ್ಟಿದ್ದಾರೆ ಅಂದ್ರೆ ಒಂದೊಂದೇ ಆರತಿ ತಂದು ಅಲ್ಲಿ ಹಾಕ್ತಾ ಇದ್ರು. ಎರಡ್ ಲೈನ್ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ಎಷ್ಟು ಆರತಿ ಮಾಡಿರ್ಬೋದು ಅಲ್ವಾ ನೋಡಿ. ಆ ಕಡೆ ಹೋಮಕುಂಡದಲ್ಲಿ ಆರತಿನ ತಂದು ಹಾಕ್ತಾ ಇದ್ದಾರೆ, ಈ ಕಡೆ ಜೋಡಿಸ್ತಾ ಇದ್ದಾರೆ.
ದೇವಸ್ಥಾನ ಜನಗಳಂತೂ ಒಂದು ಗಂಟೆಯಿಂದ ನೋಡ್ತಾನೆ ಇದ್ದಾರೆ. ಪ್ರೊಜೆಕ್ಟರ್ ಬೇರೆ ಹಾಕಿದ್ರು. ಇದು ಗೋವಾದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳಿಗಿಂತಲೂ ಇದು ತುಂಬಾ ಪವರ್ಫುಲ್ ದೇವಸ್ಥಾನ ಅಂತೆ. ಇಲ್ಲಿ ಅಮಾವಾಸ್ಯೆ ದಿನ ತುಂಬಾನೇ ಸ್ಪೆಷಲ್ ಇರ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗೋ ಭಾಗ್ಯ ಕೂಡ ಬರ್ತದೆ. ಐದು ಅಮಾವಾಸ್ಯೆಯನ್ನ ಕಟ್ಟುನಿಟ್ಟಾಗಿ ಆಚರಣೆ ಮಾಡಬೇಕು. ಒಂದು ಅಮಾವಾಸ್ಯೆ ದಿನನೂ ಮಿಸ್ ಆಗ್ಬಾರ್ದು. ತುಂಬಾ ಕಟ್ಟುನಿಟ್ಟಾಗಿ ಇದನ್ನ ಪಾಲಿಸ್ಬೇಕು. ಒಂದು ಅಮಾವಾಸ್ಯೆ ಮಿಸ್ ಆದ್ರೂ ನೀವು ಮತ್ತೆ ಸ್ಟಾರ್ಟಿಂಗ್ ಇಂದ ಶುರು ಮಾಡ್ಬೇಕಂತೆ. ಅವಾಗ ಬೇಡಿದ್ದೆಲ್ಲ ನಿಜವಾಗ್ತದಂತೆ. ಆ ಐದು ಅಮಾವಾಸ್ಯೆನ ಕಂಪ್ಲೀಟ್ ಮಾಡ್ಲಿಕ್ಕೂ ಕೂಡ ತುಂಬಾ ಕಷ್ಟ ಇರುತ್ತೆ. ಇಲ್ಲಿ ನೋಡ್ಬೋದು ಸರದಿ ಸಾಲಿನಲ್ಲಿ ಹೋಗ್ಲಿಕ್ಕೆ. ಹಾಗಾದ್ರೆ ಇಲ್ಲಿ ತುಂಬಾ ಜನ ಬರ್ತಾರಂತ ಅರ್ಥ. ಆ ಇದು ನಮ್ಮ ಧರ್ಮಸ್ಥಳದಲ್ಲೆಲ್ಲ ಹೇಗೆ ಕ್ಯೂ ಎಲ್ಲ ಸಿಸ್ಟಮ್ ಇರ್ತದೆ, ಅದೇ ತರ ಸಿಸ್ಟಮ್ ಇಲ್ಲಿದೆ. ಬೇರೆ ಯಾವ ದೇವಸ್ಥಾನ ನೋಡ್ಲಿಲ್ಲ ನಾನು ಗೋವಾದಲ್ಲಿ, ಇಲ್ಲಿ ಮಾತ್ರ ಇದೆ. ಸೊ ಇಲ್ಲಿ ಹತ್ರದಲ್ಲಿ ಇನ್ನೊಂದು ದೇವಸ್ಥಾನ ಆಯ್ತು, ನೋಡ್ಬೋದು ನೀವು. ಈ ಕಾಮಾಕ್ಷಿ ಟೆಂಪಲ್ ಬಂದು ಗೋವಾದ ಪೋಂಡದ ಹತ್ರ ಇರುವಂತಹ ಶಿರೋಡದಲ್ಲಿದೆ, ಸ್ವಲ್ಪ ದೂರ ಇದೆ. ಈ ಕಾಮಾಕ್ಷಿ ದೇವಿ ನಮ್ಮ ಶಿವಮೊಗ್ಗ, ದಾವಣಗೆರೆ ಆ ಕಡೆ ಎಲ್ಲ ರಾಯ್ಕರ್ ಅಂತ ಇರ್ತಾರೆ, ಕೊಂಕಣಿ ಜ್ಯುವೆಲರಿ ಶಾಪ್ ಎಲ್ಲ ಇರ್ತದೆ ಅವರಿಗೆ. ಅವ್ರು ಸ್ವಲ್ಪ ಕೊಂಕಣಿ ಸ್ವಲ್ಪ ಡಿಫ್ರೆಂಟ್ ಇರ್ತದೆ. ಆ ಅವರ ಕುಲ ದೇವರು ಇವರು. ನನ್ನ ಫ್ರೆಂಡ್ ಒಬ್ರು ಇದ್ರು ಮೂಡುಬಿದಿರೆಯಲ್ಲಿರುವಾಗ, ಅವರು ದಾವಣಗೆರೆ ಅವರು. ಸೊ ಅವರ ಟೆಂಪಲ್ ಇದು. ಅವ್ರು ಹೇಳಿದ್ರು ನಂಗೆ ಒಮ್ಮೆ ವಿಸಿಟ್ ಮಾಡಿ, ತುಂಬಾ ಪವರ್ಫುಲ್ ಇದೆ ಅಂತ. ಮಕರೋತ್ಸವ ಇನ್ನೂ ಆಗ್ತಾ ಇದೆ, ತುಂಬಾ ಹೊತ್ತಿದೆ ಅಲ್ವಾ. ಸೊ ಹಾಗೆ ಎಲ್ಲರೂ ಹೊರಗಡೆಯಿಂದಲೇ ನೋಡ್ತಾ ಇದೀವಿ, ನಾವು ಕೂಡ ಹೊರಗಡೆಯಿಂದಲೇ ನೋಡ್ತಾ ಇದೀವಿ. ಅಷ್ಟು ರಶ್ ಇದೆ ಅಲ್ವಾ. ಸೊ ಎಲ್ಲ ಮಕರೋತ್ಸವ ಆದ್ಮೇಲೆ ನಾನು ನಿಮ್ಗೆ ಟೆಂಪಲ್ ಒಳಗೆ ತೋರಿಸ್ತೀನಿ. ಮೈ ಜುಮ್ಮ ಅನ್ಸಲ್ವಾ, ಎಷ್ಟು ಖುಷಿ ಆಗುತ್ತೆ ಅದು ನೋಡುವಾಗ. ಹಿಂದ್ಗಡೆ ನೋಡ್ಬೋದು ಒಬ್ಬೊಬ್ಬರೇ ಬಂದು ಜೋಕಾಲೆನ ತೂಗ್ತಾ ಇದ್ರು. ಫೈನಲಿ ಮಕರೋತ್ಸವ ಆಯ್ತು. ಇವಾಗ ನಮ್ಮ ಸೈಡೆ ಮುಖ ಮಾಡಿಟ್ಟಿದ್ದಾರೆ. ಇವಾಗ ಗರ್ಭಗುಡಿಯಲ್ಲಿ ಪೂಜೆ ಆಗ್ತಾ ಇದೆ. ಫೈನಲಿ ಪೂಜೆ ಎಲ್ಲ ಆದ್ಮೇಲೆ ದೇವಸ್ಥಾನ ಹೇಗಿದೆ ಅಂತ ನೋಡಕ್ಕೆ ನಮ್ಗೆ ಸಿಕ್ತು. ಬನ್ನಿ ನಾವೀಗ ಕಾಮಾಕ್ಷಿ ದೇವರ ದರ್ಶನ ಮಾಡುವ. ಶ್ರೀ ಕಾಮಾಕ್ಷಿ ವಿಜಯತಿ ಅಂತ ಇದೆ. ನೀವಿಲ್ಲಿ ನೋಡ್ಬೋದು ಇಲ್ಲಿಂದ ಡೋಲ್ ಎಲ್ಲ ಯಾವ ತರ ಇದೆ ಅಂತ. ಎಲ್ಲ ಹಿತ್ತಾಳೆ ತಾಮ್ರದಿಂದ ಮಾಡಿದಂತಹ ಡೋಲ್ಗಳೆಲ್ಲ. ದೇವಸ್ಥಾನ ಒಳಗೆ ಫುಲ್ ರಶ್ ಇದೆ. ನೆಕ್ಸ್ಟ್ ಟೈಮ್ ನಾನಿಲ್ಲಿ ಅಮಾವಾಸ್ಯೆ ದಿನ ಏನ್ ನಡೆಯುತ್ತೆ ಅಂತ ನೋಡಕ್ಕೆ ಬರ್ಬೇಕಂತ ಇದ್ದೀನಿ. ಆವಾಗ ನಿಮ್ಗೆ ತೋರಿಸ್ತೀನಿ ಇಲ್ಲಿ ಹೇಗಿರ್ಬೋದು ಅಂತ. ಯಾಕಂದ್ರೆ ತುಂಬಾ ಪವರ್ಫುಲ್ ದೇವಿ ಅಂತ ಅನ್ಸುತ್ತೆ ಇಲ್ಲಿ ಬಂದಾಗ, ಆ ತರ ಫೀಲ್ ಆಗ್ತದೆ. ಮಕರೋತ್ಸವ ಮುಗ್ದು ಐದ್ ನಿಮಿಷ ಆಗ್ಲಿಕ್ಕಿಲ್ಲ, ಎಲ್ಲ ಅನ್ಇನ್ಸ್ಟಾಲ್ ಮಾಡಿ ಆಯ್ತು ನೋಡಿ, ದೇವರನ್ನೆಲ್ಲ ತೆಗ್ದಾಯ್ತು. ಪೂಜೆ ಆದ ತಕ್ಷಣ ಗರ್ಭಗುಡಿ ಬಾಗ್ಲು ಹಾಕಿ ಆಯ್ತು. ಕಾಮಾಕ್ಷಿ ದೇವರ ದರ್ಶನ ಮಾಡಿ ಕಾಮಾಕ್ಷಿ ಟೆಂಪಲ್ ಇಂದ ಹೊರಗಡೆ ಬಂದ್ರೆ ಹೊರಗಡೆ ಒಂದು ದೇವಸ್ಥಾನ ಇದೆ, ಆಂಜನೇಯ ಟೆಂಪಲ್ ತರ ಕಾಣಿಸ್ತು. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ದೇವಸ್ಥಾನ ಓಪನ್ ಇತ್ತು, ಬಟ್ ರಿಟರ್ನ್ ಬರ್ಬೇಕಾದ್ರೆ ಕ್ಲೋಸ್ ಇತ್ತು. ರಿಟರ್ನ್ ಬರ್ವಾಗ ಹೋಗುವ ಅಂತ ಅನ್ಕೊಂಡಿದ್ವಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.